ನಮಸ್ಕಾರ. ನನ್ನ ಹೆಸರು BV Mahesh, ಭಾರತೀಯ ಮಾನವ ಹಕ್ಕುಗಳ ಜಾಗೃತಿ ಸೇನೆಯ ಜಂಟಿ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ, ಅಹಿಂದ ಬಂಧು ಪ್ರೆಸ್ ಪತ್ರಿಕೆ, ಕರ್ನಾಟಕ ರಾಜ್ಯ. ಈಗ ನಾನು ಈ ಏನು ನಮ್ಮ ಈ ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ, ಇದ್ರ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. 2017-18ರಲ್ಲಿ ಅಕ್ರಮ ಆಸ್ತಿಗಳನ್ನು ಇದು ಮಾಡಬಾರ್ದು, ಈ ಸೊತ್ತು ಕೊಡಬಾರ್ದು ಅಂತೇಳಿ ಒಂದು ಸರ್ಕ್ಯುಲರ್ ಏನು ಕರ್ನಾಟಕ ರಾಜ್ಯ ಪತ್ರದಿಂದ ಬಂದಂಥ ಆದೇಶದ ಮೇರೆಗೆ ನಮ್ಮ ಎಲ್ಲ ನಗರಸಭೆಗಳಲ್ಲಿ, ಕೆಲವು ನಗರಸಭೆಗಳು, ಕೆಲವು ಪಟ್ಟಣಗಳಲ್ಲಿ ಅದನ್ನು ನಿಲ್ಲಿಸಲಾಯಿತು. ನಮೂನೆ 3 ಕೊಡೋದಿಲ್ಲ, ನಮೂನೆ 3 ಕೊಡೋದಿಲ್ಲ ಅನ್ನೋದು ಆಯಿತು ವಿಚಾರ. ಈಗ 2025ರಲ್ಲಿ ಈಗ ಇದೊಂದು ಸರ್ಕ್ಯುಲರ್ ಬಂದಿದೆ, ಈಗ ಈ ಸೊತ್ತು ಮಾಡ್ಬೋದು ಅಂತೇಳಿ ನಗರಸಭೆ ವತಿಯಿಂದ ಈ ಸೊತ್ತುಗಳನ್ನು ಕೊಡ್ತಾರೆ ಅಂತೇಳಿ ಸಾರ್ವಜನಿಕರು ಸಂತೋಷ ಪಟ್ಟರು. ಆದರೆ ಸಾರ್ವಜನಿಕರು ಬಂದು ಇಲ್ಲಿ ಒಂದು ಈ ಸೊತ್ತು ಮಾಡಿಸ್ಲಿಕ್ಕೆ ಬಂದಾಗ ಇಲ್ಲೇನು ಹೇಳ್ತದೆ ಸರ್ಕ್ಯುಲರ್ ಅಂತ ಹೇಳಿದ್ರೆ, 6 ವರ್ಷ ಗಂಟ ನೀವು ಏನು ತೆರಿಗೆ ಕಟ್ತಾ ಇದ್ದೀರಾ ಅದನ್ನ ದುಪ್ಪಟ್ಟು ಕಟ್ಟಬೇಕು, ಒಂದು ಕೊನೆಯ ಮೊದಲನೇ ಲಾಸ್ಟ್ ಮೊದಲನೇ ವರ್ಷಕ್ಕೆ ಡಬಲ್ ಕಟ್ಟಬೇಕು. ಬಾಕಿ ವಿಚಾರಗಳಿಗೆ ನೀವು ಸಿಂಗಲ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನಾಗಿದೆ ಅಂತ ಹೇಳಿದ್ರೆ, ಈ ಸೊತ್ತು ಪಡ್ಕೋಬೇಕು, ಆಸ್ತಿ ಏನು ಆಸ್ತಿಗಳಿದೆ ತೆರಿಗೆ ಕಟ್ತಾ ಇಲ್ಲ ನಗರಸಭೆಗೆ ಅಂತ ಹೇಳೋ ವಿಚಾರದಲ್ಲಿ ಜನಗಳು ವಾಲಂಟ್ರಿಯಾಗಿ ಬಂದು ತಮ್ಮ ಆಸ್ತಿಗಳನ್ನ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತೇಳಿ ಇಲ್ಲಿವರೆಗೂ ಇವರೆಲ್ಲರೂ ಏನು ಆಸ್ತಿ ತೆರಿಗೆ ನಮೂನೆ 3 ಕೊಟ್ಟಿದ್ದೆಲ್ಲ ಸುಳ್ಳಾಗಾರ. ಇಲ್ಲಿವರೆಗೆ ಮೊದಲಿಂದ ಕೊಟ್ಕೊ ಬಂದಿರೋ ಆಸ್ತಿ ತೆರಿಗೆ ವಿಚಾರವಾಗಿ ಅವನೇ ಸ್ವಯಂ ಘೋಷಿತ ನಾನು 40 ಅಡಿ, ನಂದು 60 ಅಡಿ ಅಂತೇಳಿ ಅವ ಆಸ್ತಿಗೆ ತೆರಿಗೆ ಕಟ್ಕೊಂಡು ಹೋದ್ಮೇಲೆ ನಗರಸಭೆಯಿಂದ ಅದನ್ನೆಲ್ಲ ಅಧಿಕಾರಿಗಳು ಪರಿಶೀಲನೆ ಮಾಡಿ, ಕಮಿಷನರ್ ಪರಿಶೀಲನೆ ಮಾಡಿ ಅದನ್ನ ಕೊಟ್ಟ ಮೇಲೆ ಅದು ಆಸ್ತಿ ಕರೆಕ್ಟಾಗಿ ಇದ್ದ ಮೇಲೆ, ಅದು ಟೌನ್ ಪ್ಲಾನಿಂಗ್ ಒಳಗಡೆನೆ ಇದ್ದ ಮೇಲೆ ಅದು ಪಕ್ಕನೇ ಇರುತ್ತೆ. ನಮೂನೆ 3 ಕೊಟ್ಟಾಗಿದೆ, ಆಸ್ತಿ ತೆರಿಗೆ ಕಟ್ಕೊಂಡು ಹೋಯ್ತಾ ಇದ್ದಾರೆ, ಸಾರ್ವಜನಿಕರು ಬಂದು ಕಟ್ತಾ ಇದ್ದಾರೆ. ಲೇಟಾಗಿ ಕಟ್ಟಿದವ್ರು ಲೇಟ್ ಫೀಸ್ ಕಟ್ತಾ ಇದ್ದಾರೆ. ಅಷ್ಟು ಬಿಟ್ಟು ಈ ಹೊಸದಾಗಿ ಸರ್ಕ್ಯುಲರ್ನ ಈ ಕರ್ನಾಟಕ ರಾಜ್ಯ ಪತ್ರದ ಮುಖಾಂತರ ನೀವು ಡಬಲ್ ಟ್ಯಾಕ್ಸ್ ಕಟ್ಟಿ, ಮಾಮೂಲಿ ಟ್ಯಾಕ್ಸ್ ಕಟ್ಟೋದೇ ಜನಕ್ಕೆ ಕಷ್ಟವಾಗೈತೆ. ಕೊರೋನಾ ಆದ್ಮೇಲಿಂದ ಜನಗಳದ್ದು ದುಸ್ಥಿತಿ ತುಂಬಾ ಕೆಟ್ಟದಾಗಿದೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ, ಹಣ ಸಂಪಾದನೆ ಮಾಡೋಕ್ಕಾಯ್ತಾ ಇಲ್ಲ. ಅಂಥದ್ರಲ್ಲಿ ಈಗ ಒಬ್ಬ ಸಾಮಾನ್ಯ ಒಂದು ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಇವಾಗ ಆನ್ಲೈನ್ ಬಿಸ್ನೆಸ್ ಬಂತು, ಅದು ಬಂತು, ಇದು ಬಂತು, ಬಿಸ್ನೆಸ್ಗಳು ಬಿದ್ದೋಗಿದೆ, ಎಕ್ಕುಟ್ಟೋಗಿದೆ, ಫಾರಿನ್ ಕಂಪ್ನಿಗಳಿಗೆ ದುಡ್ಡು ಹೋಗ್ತಾ ಇದೆ, ಪರ ರಾಜ್ಯದ ಪರದೇಶದ ಕಂಪ್ನಿಗಳಿಗೆ ದುಡ್ಡು ಹೋಗ್ತಾ ಇದೆ. ಸಾರ್ವಜನಿಕರ ದುಸ್ಥಿತಿ ಎಷ್ಟಿದೆ ಅಂತ ಹೇಳಿದ್ರೆ ಅವ್ರ ಜೀವನೋಪಾಯಕ್ಕೆ ಹಣ ಹೊಂದ್ಸೋದೇ ಕಷ್ಟ ಇರುವಾಗ ಇಲ್ಲಿ ನೀವು ಡಬಲ್ ಟ್ಯಾಕ್ಸ್ ಕಟ್ಟು, 6 ವರ್ಷದ್ದು 7 ವರ್ಷದ್ದು ಒಂದೇ ಸಲ ಡಬಲ್ ಕಟ್ಟು, ಎಲ್ಲಿಂದ ಕಟ್ಟೋಣ? ಡಬಲ್ ಯಾಕೆ ಕಟ್ಬೇಕು ಸರಿ? ಡಬಲ್ ನಾವು ಕಟ್ಟಲ್ಲ, ಅದಕ್ಕೆ ವಿರೋಧ ಇದೆ, ಸಾರ್ವಜನಿಕರ ವಿರೋಧ ಇದೆ. ಡಬಲ್ ಟ್ಯಾಕ್ಸು ಕಟ್ಟೋದಿಲ್ಲ, ಏನಿದೆ ಟ್ಯಾಕ್ಸ್ನ ಕಟ್ತೀವಿ, ನಮೂನೆ 3 ಮಾಡ್ಕೊಡ್ಬೇಕು. ಈಗೇನು ಹೇಳ್ತಾ ಇರೋದು, ಕೆಲವ್ಗೆ ಬಿ ಖಾತಾ, ಸಿ ಎ ಖಾತಾ ಅಂದರೆ ಜಿನೈನು ಸ್ಟ್ಯಾಂಡರ್ಡು ಎಲ್ಲ ಅಪ್ಡೇಟ್ ಇರೋಕೆ ಅವು ಕೊಡಿ, ನಮೂನೆ 3 ಕೊಡಿ. ಬಿ ಖಾತಾ ಯಾರು ಅವನು ಯಾವನೋ ಸತ್ತೋಗಿದ್ದಾನೆ, ಅವರಪ್ಪ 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 ಸತ್ತೋಗಿದ್ದಾನೆ, ಅದನ್ನು ವೆರಿಫಿಕೇಶನ್ ಮಾಡಿ ಅದು ವಂಶವೃಕ್ಷದ ಪ್ರಕಾರ ನೀವು ಅದೇ ನಿಯಮಾವಳಿ ಪ್ರಕಾರ ಅವ್ರಿಗೆ ಸೇರ್ಬೇಕು, ಅವ್ರ ಹಕ್ಕುಬಾಧ್ಯರು ಅಂದ್ರೆ ಮಾತ್ರ ನೀವು ಅವ್ರಿಗೆ ಬಿ ಖಾತಾ ಕೊಡಿ. ಇನ್ನು ಸಿ ಖಾತಾ ಅದು ಇನ್ನೂ ಮಾಹಿತಿನೇ ಇಲ್ಲ. ಯಾವನ ಅವ್ರ ತಾತ ಜಮೀನು ಬಿಟ್ಬಿಟ್ಟು ಹೊರಟೋಗಿರ್ತಾನೆ, ಖಾಲಿ ನಿವೇಶನ ಬಿಟ್ಟು ಹೊರಟೋಗಿರ್ತಾನೆ, ಅದನ್ನ ಯಾರೋ ಬಂದು ಇನ್ನೊಬ್ರು ಅಕ್ರಮ ಮಾಡ್ತಾರೆ, ಇನ್ಯಾರೋ ಒಬ್ರು ಬಂದು ಕೂತಿರ್ತಾರೆ, ಅವ್ನ ಮೊಮ್ಮಗನ ಮೂಳ್ ಮಗನಿಗೂ ಬೇಕಾಗಿರುತ್ತೆ ಆಸ್ತಿ, ಅವನು ಪತ್ತೆ ಮಾಡ್ಬಿಟ್ಟು ಬರ್ತಾನೆ, ಆ ಜಾಗ ನಂದೇ, ನಮ್ಮ ತಾತಂದು ನಮ್ಮ ಮುತ್ತಾತಂದು ಅಂತ ಹೇಳ್ತಾನೆ. ಆಗ ಅವ್ನು ಬಂದು ಅವನು ಎಲ್ಲ ವೆರಿಫಿಕೇಶನ್ ಮಾಡಿ ಅವ್ನಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳನ್ನ ಕೊಟ್ಟ ಮೇಲೆ ಆ ಸಿ ಖಾತಾ ಏನಿದೆ ಅದನ್ನು ಕೊಡಬೇಕು. ಇದು ಸಾರ್ವಜನಿಕರಿಗೆ ಒಳತಾಗೋ ಥರ ಕಾರ್ಯಕ್ರಮ ಮಾಡಬೇಕು. ಸಾರ್ವಜನಿಕರಿಗೆ ಈಗ ಚಿಕ್ಕಬಳ್ಳಾಪುರದಲ್ಲೆಲ್ಲಾನು ಸಾರ್ವಜನಿಕವಾಗಿ ನಗರಸಭೆ ಕುಂಡ್ರಿಸ್ಕೊಂಡು ಎಲ್ಲರನ್ನೂ ಮನೆ ಮನೆಗೆ ನುಗ್ಗಿ ಅಲ್ಲಿರೋ ಶಾಸಕರು ನಿಂತ್ಕೊಂಡು ಹೋರಾಟ ಮಾಡಿ ಎಲ್ಲರಿಗೂ ಬಿ ಖಾತಾ, ಸಿ ಖಾತಾ, ಎ ಖಾತಾ ಕೊಡೋರ್ಗೆ ಎ ಖಾತಾ, ಬಿ ಖಾತಾ ಕೊಡೋರು ಬಿ ಖಾತಾ, ಸಿ ಖಾತಾ ಕೊಡೋರು ಸಿ ಖಾತಾ ಕೊಟ್ಟಾಗಿದೆ, ಕೊಟ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಕೊಳ್ಳೇಗಾಲದಲ್ಲಿ ಈ ಥರದ್ದು ಯಾವುದೇ ಕಾರ್ಯಕ್ರಮಗಳು ನಡೆದಿಲ್ಲ. ನಮ್ಮ ನಗರಸಭೆನ ನಾವು ಖಂಡಿಸ್ತೀವಿ ಈ ವಿಚಾರವಾಗಿ. ಮತ್ತೆ ಸಾರ್ವಜನಿಕರಿಗೆ ಮುಖ್ಯವಾಗಿ ಯಾರಿಗೂ ಈ ಸರ್ಕ್ಯುಲರ್ಗಳು ಕಾನೂನುಗಳು ಗೊತ್ತಿಲ್ಲ. ಇದನ್ನು ಆಟೋ ಮುಖಾಂತರ ಭಿತ್ತಿಪತ್ರಗಳನ್ನ ವಿತರಿಸಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅರ್ಥವಾಗುವ ರೀತಿಯಲ್ಲಿ ವಿಚಾರ ತಿಳಿಸ್ಬೇಕು. ಅದನ್ನು ಅಕ್ಸೆಪ್ಟ್ ಮಾಡೋದು ಬಿಡೋದು ಸಾರ್ವಜನಿಕರಿಗೆ ನೆಕ್ಸ್ಟ್ ಕ್ವಶನ್. ಆದರೆ ಈ ದುಪ್ಪಟ್ಟು ನೀತಿ ಏರ್ತಾ ಇದ್ದಾರೆ, ಇದನ್ನು ನಾವು ಖಂಡಿತವಾಗಿ ಸಾರ್ವಜನಿಕರು, ಕೊಳ್ಳೇಗಾಲ ತಾಲೂಕು ಸಾರ್ವಜನಿಕರು ವಿರೋಧಿಸ್ತೇವೆ. ಏನು ಮೊದಲಿನಂತೆ ಕಂದಾಯ ಕಟ್ಟಿಸ್ಕೊತಾ ಇದ್ದಾರೆ ಅದನ್ನು ಕಟ್ಟಿಸ್ಕೊಳ್ಳಿ, ನಮೂನೆ ಮೂರನ್ನ ಎಲ್ಲರಿಗೂ ಮಾಡಿಕೊಡ್ಲಿ, ಎಲ್ಲರೂ ಅವ್ರವ್ರ ಆಸ್ತಿಲಿ ಅವ್ರವರೇ ಇರೋದು, ಬೇರೆಯವ್ರು ಯಾರೂ ಬಂದಿಲ್ಲ ಅಂತದ್ದು ಕಂಡು ಬಂದಲ್ಲಿ ಅವ್ರಿಗೆ ನಮೂನೆ ಮೂರು ವಿತರಿಸಬೇಡಿ, ಅಷ್ಟೇ ತಾನೇ. ಈಗ ಯಾರೋ ಇಲ್ಲಿ ಬಂದು ದುಡ್ಡು ದುಪ್ಪಟ್ಟು ಕಟ್ತಾರೆ, ಯಾರೋ ಒಬ್ಬ ಪ್ರಾಪರ್ಟಿ ಮಾರ್ಬೇಕು, ಅವ ಏನು ಮಾಡ್ತಾನೆ, ದುಪ್ಪಟ್ಟೆಲ್ಲ 5 ಪಟ್ಟು ಹೇಳಿದ್ರು ಕಟ್ಬಿಡ್ತಾನೆ, ಯಾಕಂದ್ರೆ ನಾಳೆ ಪ್ರಾಪರ್ಟಿ ಮಾರ್ಬೇಕು ಅವನು. ಅವನಿಗೋಸ್ಕರ ನೀವು ಖಾತಾ ಮಾಡಕ್ ಕೂತಿದ್ದೀರಾ, ಇಲ್ಲ ಸಾರ್ವಜನಿಕರಿಗೆ ಒಂದು ಒಳ್ಳೆ ಜೀವನ ಕೊಡೋದಕ್ಕೆ ನಗರಸಭೆ ಕೊಳ್ಳೇಗಾಲದಲ್ಲಿ ಇದೆಯೋ ನಮ್ಗೆ ಅರ್ಥವಾಗ್ತಾ ಇಲ್ಲ. ಇದಕ್ಕೆ ಉತ್ತರನ ಸನ್ಮಾನ್ಯ DC ಅವರು, ಚಾಮರಾಜನಗರ ಜಿಲ್ಲೆಯ ಮೊದಲನೇ ವ್ಯಕ್ತಿ ಜಿಲ್ಲಾಧಿಕಾರಿಯವರು ಬಂದು ಸಾರ್ವಜನಿಕರ ಪರವಾಗಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ಅವರ ತೊಂದರೆಗಳನ್ನು ಕೇಳಿಕೊಂಡು ಆ ತೊಂದರೆಗೆ ಅನುಗುಣವಾಗಿ ಕಾನೂನನ್ನು ರೂಪಿಸಬೇಕು, ಸಾರ್ವಜನಿಕವಾಗಿ ಒಳ್ಳೇದು ಮಾಡಬೇಕು ಅಂತ ಈ ವಾಹಿನಿ ಮುಖಾಂತರ ಸಾರ್ವಜನಿಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.